ಎರಡು ಕಾಲು ನಿಲ್ಲಕ್ಕಾಗ್ತಾ ಇರಲಿಲ್ಲ, ಸೊಂಟ ನಿಲ್ಲಕ್ಕಾಗ್ತಾ ಇರಲಿಲ್ಲ. ಇವತ್ತು ಧೈರ್ಯವಾಗಿ ನಿಂತ್ಕೊಂಡು ಶಕ್ತಿಯಾಗಿ ನಾನೇ ಹೋಗ್ತೀನಿ ದೇವಸ್ಥಾನಕ್ಕೆ. ಅಮ್ಮನ ಪವಾಡ ನಡೀತಾ ಇದೆ.
ನಮ್ಮ ಮಗನಿಗೆ ಹೆಲ್ತ್ ಪ್ರಾಬ್ಲಮಿಂದ ಬಂದಿದ್ದು, ಸ್ವಲ್ಪ ಕ್ಯೂರ್ ಆಗಿದೆ ಒಂದು, ಪರವಾಗಿಲ್ಲ. ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ ಇಲ್ಲಿ ಅಂತ ನಾವು ಬಂದಿದ್ದೀವಿ, ಆಗಿದೆ ನಮಗೆ ಅರ್ಧ.
ಆರುನೂ ಮುನ್ನೂರ ಅರವತ್ತು ಆ ಥರ ಇರ್ತಾಯಿತ್ತು. ಯಾವಾಗನ ಟೆಸ್ಟ್ ಮಾಡಲಿ ಮುನ್ನೂರು ಮೇಲೇ, ಕಂಟ್ರೋಲೇ ಆಗಿಲ್ಲ. ಈಗ ಮೂರು ತಿಂಗಳು ಔಷಧಿ ಕುಡಿದ್ಬಿಟ್ಟು ಇಲ್ಲಿ ಡಬ್ಬ ಔಷಧಿ ತಗೊಂಡು ಕುಡಿದು ಈಗ ನಾರ್ಮಲ್ಲು ನೂರ ನಲ್ವತ್ತೆರಡು ಇದೆ.
ಚೆನ್ನಾಗಾಗತ್ತೆ ಇಲ್ಲಿ, ಆದರೆ ನಂಬಬೇಕು ಈ ಅಮ್ಮನ. ಸ್ವಾಮಿ ಹೇಳ್ದಂಗೆ ನಡೀತಪ್ಪ. ಸ್ವಾಮಿ ಏನು ಹೇಳಿದ್ರು, ಒಂದೇ ಒಂದು ವಾರ ಬಂದರೆ ಸಾಕು ಕ್ಲಿಯರ್ ಆಗಿಬಿಡುತ್ತೆ ಅಂದರು. ಅದೇ ಥರ ಒಂದೇ ವಾರಕ್ಕೆ ನಾನು ಕಾಲು ನಡ್ಕೊಂಡು ಬಂದಪ್ಪ ಇವತ್ತು ಚೆನ್ನಾಗಿ.
ಗುರುಗಳೇ, ಇಲ್ಲಿ ಎಲ್ಲ ಫ್ರೀ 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 ಅಂತ ಹೇಳ್ತಾರೆ. ಅಂದ್ರೆ ಜನಗಳು ಕನ್ಫ್ಯೂಸ್ ಆಗ್ತಾ ಇದಾರೆ, ಏನ್ ಫ್ರೀ, ಹೆಂಗೆ, ಏನಿದು ಕತೆ ಏನು ಅಂತ.
ಇಲ್ಲಿ ನಮ್ಮ ಶಿಷ್ಯಂದರು ಹದಿಮೂರು ಜನ ಇದ್ದಾರೆ. ಅವ್ರಿಗೂ ವಿದ್ಯೆ ಕಲಿಸ್ತಾ ಇದ್ದೀನಿ. ನಾವು ಗಿಡಮೂಲಿಕೆಯಲ್ಲಿ ಕೊಡ್ತಾ ಇರೋದು, ಅವ್ರಿಗೂ ತೋರಿಸ್ತಾ ಇದ್ದೀವಿ. ನಾವು ಫ್ರೀ ಅಂದರೆ ಟೋಕನ್ ಇನ್ನೂರು ರೂಪಾಯಿ ಕೊಟ್ಟಿದ್ದೀವಿ. ಶುಗರ್ ನನ್ನ ಕಾಸ್ಟ್ ಬಂದುಬಿಟ್ಟು ಇವಾಗ ಇದೆಲ್ಲ ಶುಗರ್ದೆ, ಇದೆಲ್ಲ ಶುಗರ್ ಇವು ಶುಗರ್ದು ಬಿ ಪಿ ಮಕ್ಕಳಾಗೋಕ್ಕೆ ಎಲ್ಲ ಮಾಡಿಕ್ಕಿದ್ದೀವಿ. ಇದು ನನಗೊಂದು ಬಾಟ್ಲ್ ಬಂದುಬಿಟ್ಟು ಕಾಸ್ಟ್ಲಿ ಸಾವಿರದ ಎಂಟುನೂರು ರೂಪಾಯಿ ಬೀಳುತ್ತೆ ಒಂದು ಡಬ್ಬಾಗೆ ನನ್ನ ಕಾಸ್ಟು. ನಾನು ಇನ್ನೂರು ರೂಪಾಯಿ ತಗೊಳ್ತಾ ಇದ್ದೀನಿ. ಅದು ಇನ್ನೂರು ರೂಪಾಯಿ ಏನಕ್ಕಂದರೆ ಜನಗಳು ಹೊಡೆದಾಡ್ಕೊಳ್ತಾರೆ ಅಂತ. ಇದೆಲ್ಲ ಗಿಡಮೂಲಿಕೆಗಳೇ ಮಾಡ್ತಾ ಇರೋದು. ಏನಕ್ಕಂದರೆ ನಮ್ಮ ಶಿಷ್ಯಂದ್ರು ಇದ್ದಾರೆ, ಅವ್ರಿಗೆ ಗಿಡಮೂಲಿಕೆ ತೋರಿಸ್ತಾ ಇದ್ದೀವಿ. ಈ ಥರ ಗಿಡ ಈ ಥರ ಆಗುತ್ತೆ, ಈ ಗಿಡ ಅದಕ್ಕೆ ಅದು ಕಿತ್ಕೊಂಡ್ರೆ ಈ ಥರ ಆಗುತ್ತೆ, ಶುಗರ್ಗೆ, ಬಿ ಪಿಗೆ, ಥೈರಾಯ್ಡ್ಗೆ ಏನೇನು ಗಿಡ ಏನಕ್ಕೆ ಯೂಸ್ ಆಗುತ್ತೆ, ಆಮೇಲೆ ಲಕ್ಕ ಹೊಡೆದಿರುತ್ತೆ ಅದಕ್ಕೆ ಸೈಡ್ ಅಲರ್ಜಿಗೆ ಅವೆಲ್ಲ ಗಿಡಮೂಲಿಕೆ ತೋರಿಸ್ತೀವಿ ನಾವು. ಅದರಿಂದ ಅವ್ರಿಗೂ ಅವು ಕಿತ್ಕೊಂಡು ಬರ್ತಾರೆ, ಅದು ಹಂಗೆ ಪೌಡ್ರ್ ಮಾಡಿ ಜನಗಳಿಗೆ ನಾಲ್ಕು ಜನಕ್ಕೆ ಉಪಯೋಗ ಆಗಲಿ ಅಂತ ಬಿ ಪಿಗೆ ಶುಗರ್ಗೆ ಎಲ್ಲ ಕೊಡ್ತಾಯಿದ್ದೀವಿ. ಈ ಇದು ಅಷ್ಟೇ. ಆಮೇಲೆ ಇದು ಎಣ್ಣೆ ಕುರ್ತಾ ಬಿಡಿಸ್ತಾ ಇದ್ದೀವಿ, ಅದು ಬಂದುಬಿಟ್ಟು ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿಗೆ ತಗೊಳ್ತಾ ಇದ್ದೀವಿ ಟೋಕನ್ನು. ಇದಕ್ಕೆ ಬಂದುಬಿಟ್ಟು ನನಗೆ ಕಾಸ್ಟ್ ಎಂಟು ಎಂಟುನೂರು ರೂಪಾಯಿ ಬರುತ್ತೆ ಗಿಡಮೂಲಿಕೆಗೆ ಮಾತ್ರ. ಹುಡುಕ್ಬೇಕು, ಒಂದಕ್ಕೆ ಹಾಕ್ಬೇಕಂದ್ರೆ ಇಪ್ಪತ್ನಾಲ್ಕು ಗಂಟೆ ಟೈಮು ನೆನೆ ಹಾಕ್ಬೇಕು. ಇದರಲ್ಲಿ ಗಿಡ ಬೇರುಗಳು ತಗೊಂಡು ಬಂದು ತಗೊಂಡು ಬಂದು ಅದು ಫಿಲ್ಟರ್ ಮಾಡಿ ತಿರ್ಗಿ ಅವ್ರು ಕೊಡ್ತೀವಿ. ನೈಂಟಿ ನೈನ್ ಪರ್ಸೆಂಟ್ ರಿಸಲ್ಟ್ ಬರ್ತಾ ಇದೆ. ಶುಗರ್ದಂತೂ ತೌಸಂಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಈ ಕುರ್ತಾ ಬಿಡಿಸೋರ್ದು ಕುರ್ತಾದ್ರಲ್ಲಿ ಮಾತ್ರ ಆರು ಸಾವಿರ ಜನ ಕೊಟ್ಟಿದ್ದೀನಿ, ಐದು ಸಾವಿರದ ಮುನ್ನೂರು ಜನ ರಿಸಲ್ಟ್ ಇದೆ, ಪಕ್ಕ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್. ಇನ್ನು ಏಳ್ನೂರು ಜನ ನಾನು ಅದಕ್ಕೆ ಭರವಸೆ ಇಲ್ಲ, ಇರೋದು ಓಪನ್ ಆಗಿ ಹೇಳ್ತಾ ಇದ್ದೀವಿ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಬೇಕಂದರೆ ಎಲ್ಲರ ಹತ್ರ ಬೇಕಂದರೆ ಬೈಟು ತಗೊಳ್ಳಿ, ಕೇಳ್ಕೊಳ್ಳಿ, ದೇವಸ್ಥಾನಕ್ಕೆ ಬಂದಿರೋರ ಹತ್ರ ಎಲ್ಲ ಬೇಕಂತ ತಗೊಳ್ಳಿ. ಆಮೇಲೆ ದೆವ್ವ ಬಿಡಿಸ್ತಾ ಇದ್ದೀವಿ. ದೆವ್ವ ಬಂದುಬಿಟ್ಟು ಅದಕ್ಕೂ ನೂರು ರೂಪಾಯಿ ಟೋಕನ್ ಇರುತ್ತೆ. ದೆವ್ವ ಬಿಡ್ಸೋಕ್ಕೆ ನೂರು ರೂಪಾಯಿ ಟೋಕನ್ ಇರುತ್ತೆ. ಟೋಕನ್ ಪ್ರಕಾರ ಕಟ್ಟು ಹೊಡೆಯೋದು ಅಷ್ಟೇ, ದೆವ್ವ ಬಿಡಿಸೋದಷ್ಟೇ, ಏನು ಮಾಡಿದ್ರೆ ಅದಕ್ಕೆಲ್ಲ ನೂರು ರೂಪಾಯಿ ಟೋಕನ್ ಇರುತ್ತೆ, ಅದು ಮಾಡ್ತಾ ಇದ್ದೀವಿ.
ಇಷ್ಟೇ ಇಲ್ಲಿ.
ಅಂದ್ರೆ ಉಚಿತ ಅಂದ್ರೆ ಇನ್ನೂರು ರೂಪಾಯಿ ಫೀಸ್ ತಗೊಳ್ತಾ ಇದ್ದೀರಾ ನೀವು?
ಹಾಂ, ಇನ್ನೂರು ರೂಪಾಯಿ ತಗೊಳ್ತಾ ಇದ್ದೀವಿ.
ಎಲ್ಲ ಮೊದಲು ಗಿಡಮೂಲಿಕೆಗಳು, ಇದು ಕುಡ್ತ ಚಟ ಬಿಡಿಸೋದಕ್ಕೆ, ಮತ್ತೆ ಶುಗರು ಎಲ್ಲದಕ್ಕೂ ಇನ್ನೂರು ರೂಪಾಯಿ ಟೋಕನ್ ಇರ್ತದೆ.
ಹಾಂ ಹಾಂ, ಟೋಕನ್ ಇನ್ನೂರು ರೂಪಾಯಿ ಇರುತ್ತೆ, ಇನ್ನೂರು ರೂಪಾಯಿ ಟೋಕನ್ ಇರುತ್ತೆ ಇರುತ್ತೆ.
ಬಾಕಿ ಎಲ್ಲ ಉಚಿತವಾಗಿ ದರ್ಶನ ಎಲ್ಲ ಉಚಿತವಾಗಿ ಆಗುತ್ತೆ.
ಟೋಕನ್ ಮಾತ್ರ, ಟೋಕನ್ ಫ್ರೀ, ಟೋಕನ್ ಮಾತ್ರ ಇನ್ನೂರು ರೂಪಾಯಿ ಇರುತ್ತೆ.
ಹಾ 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 ಹ್ಮ್
ಔಷಧಿ ಎಲ್ಲ ಫ್ರೀಯಾಗೆ ಕೊಡ್ತಾ ಇದ್ದೀವಿ. ಇವಾಗ ಎಣ್ಣೆ ಬಿಡ್ಸೋಕ್ಕೆ ಅಷ್ಟೇ, ಇವಾಗ ಇದಕ್ಕೂ ಇನ್ನೂರು ರೂಪಾಯಿ ಟೋಕನ್ ಇರುತ್ತೆ, ಔಷಧಿ ಎಲ್ಲ ಫ್ರೀಯಾಗೆ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಆಮೇಲೆ ದೆವ್ವ ಬಿಡ್ಸೋಕ್ಕೆ ನೂರು ರೂಪಾಯಿ ಟೋಕನ್ ಇರುತ್ತೆ, ಅದು ದೆವ್ವ ಬಿಡಿಸೋದು ಫ್ರೀಯಾಗೆ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಕಟ್ಟುವಾಡಿ ಅದು ಫ್ರೀಯಾಗೆ ಮಾಡ್ತಾ ಇದ್ದೀವಿ, ಅದಕ್ಕೆ ನೂರು ರೂಪಾಯಿ ಟೋಕನ್. ಮನೆ ಸಮಸ್ಯೆ ಏನಾದಿದ್ರೆ ನೂರು ರೂಪಾಯಿ ಟೋಕನ್ ಇರುತ್ತೆ.
ಹಾ
ನಾವು ನರಸಾಪುರ, ಕೋಲಾರ ತಾಲೂಕು ನರಸಾಪುರ. ನಮ್ಮ ಹೆಲ್ತ್, ನಮ್ಮ ಮಗನಿಗೆ ಹೆಲ್ತ್ ಪ್ರಾಬ್ಲಮಿಂದ ಬಂದಿದ್ದು, ಸ್ವಲ್ಪ ಕ್ಯೂರ್ ಆಗಿದೆ ಒಂದು, ಪರವಾಗಿಲ್ಲ. ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ ಇಲ್ಲಿ ಅಂತ ನಾವು ಬಂದಿದ್ದೀವಿ. ಆಗಿದೆ ನಮಗೆ ಅರ್ಧ ಹಂಡ್ರೆಡ್ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಆಗಿದೆ. ಆಮೇಲೆ ಮುಂದಕ್ಕೆ ನಾನು ಬಂದಿದ್ದು ಏಳನೇ ವಾರ ಬರ್ತಾಯಿದ್ವಿ. ನನ್ನ ಮಗನಿಗೆ ಹೆಲ್ತ್ ಪ್ರಾಬ್ಲಮ್ ಇತ್ತು, ಕಿಡ್ನಿ ಪ್ರಾಬ್ಲಮ್ ಇತ್ತು. ಒಂದು ಸ್ವಲ್ಪ ಬೆಟ್ರ್ ಆಗಿದೆ. ಟ್ಯಾಬ್ಲೆಟ್ ಎಲ್ಲ ಸ್ಟಾಪ್ ಮಾಡಿದ್ದಾರೆ, ಹಾಸ್ಪಿಟ್ಲ್ಗೆ ಚೆಕಪ್ ಹೋಗೋದನ್ನು. ಆದರೆ ಮಂತ್ಲಿ ಚೆಕಪ್ ಹೋಗೋದು ಇವಾಗ ಸಿಕ್ಸ್ ಮಂತ್ಗೆ ಮಾಡಿದ್ದಾರೆ. ಅದರಿಂದ ನಮಗೇನು ತೊಂದರೆ ಆಗಿಲ್ಲ.
ಅದೇ ಈ ಪರಿಹಾರ ಏನ್ ಮಾಡ್ಸಿದ್ರಿ ಇಲ್ಲಿ ಈ ಕ್ಷೇತ್ರದಲ್ಲಿ ಏನ್ ಮಾಡ್ಸಿದ್ರಿ?
ಇಲ್ಲಿ ನಾಟಿ ಔಷಧಿ ಕೊಟ್ಟು ಹೇಳಿದರು, ಅದನ್ನು ಮಾಡಿಸಿದ್ವಿ. ಅದನ್ನು ಗರ್ಕೆನೂ ಅದೇನೋ ಸೊಪ್ಪು ಹೇಳಿದ್ರು, ಸೊಪ್ಪು ಹೆಸ್ರು ಮರ್ತೋಗಿದ್ದೀನಿ, ಅದು ಗೊತ್ತಿಲ್ಲ. ಗರ್ಕೆ ಹುಲ್ಲು ತಗೊಂಡು ಬಂದು ಅದನ್ನು ಜ್ಯೂಸ್ ಮಾಡಿ ಮಜ್ಜಿಗೆಯಲ್ಲಿ ಕೊಡಿ ಅಂತ ಹೇಳಿದ್ರು, ಅದು ಕೊಟ್ವಿ. ಸ್ವಲ್ಪ ಬೆಟ್ರ್ ಆಗಿದೆ ಅಂತ. ಒಳ್ಳೇದಾಗಿದೆ, ಎಲ್ಲ ಒಳ್ಳೇದಾಗುತ್ತೆ. ಬರೋದಕ್ಕೆ ಇದು ಮಾಡ್ತೀನಿ ಅಷ್ಟೇ. ಇನ್ನೇ.
ಸರ್, ನನ್ನ ಹೆಸರು ಮಹಾಲಕ್ಷ್ಮಿ ಅಂತ. ನಾನು ಬಂಗಾರಪೇಟೆಯಿಂದ ಬಂದಿದ್ದೀನಿ. ನನಗೆ ಬರುವಾಗ ಯಾರೋ ನಾವು ಯೂಟ್ಯೂಬ್ ನೋಡ್ಕೊಂಡು ಬಂದಿದ್ದು. ಬಂದಾಗ ನನಗೆ ಒಬ್ಬರು ನ್ಯೂಸ್ ರಿಪೋರ್ಟ್ರ್ ಹೇಳಿದ್ರು, ಇಲ್ಲೆಲ್ಲ ಹೋಗಿ ಯಾಕೆ ಆಂಟಿ ತೋರಿಸ್ತೀರಾ, ಅಲ್ಲಿ ಹೋಗ್ರಿ ನೋಡಿರಿ ನೀವು ಒಂದು ಸರಿಗೆ ಅಂತಂದರು. ಅವರೇ ಫೋನ್ ಮಾಡಿ ನನಗೆ ಟೋಕನ್ನು ಬರೆಸಿದ್ರು. ಸರಿ, ನಾ ಬಂದೆ. ತುಂಬ ಕಿಡ್ನಿ ಸ್ಟೋನ್ ಇತ್ತು ನನಗೆ. ಎರಡೂ ಕಡೆ ಕಿಡ್ನಿ ಸ್ಟೋನಲ್ಲಿ three point five three point five ಇತ್ತು, ಕಿಡ್ನಿ ಸ್ಟೋನ್ ಇತ್ತು. ಕಿಡ್ನಿ ಸ್ಟೋನು ಈಗ ನನಗೆ ನಾರ್ಮಲ್ ಆಗಿದೆ, ಸ್ವಲ್ಪ ಪರವಾಗಿಲ್ಲ. ಆದರೆ ನೋವಿದೆ, ಯಾವಾಗೋ ಒಂದೊಂದು ಸರಿ ನೋವು ಬರುತ್ತೆ, ಡೈಲಿ ನೋವಿರಲ್ಲ. ಡೈಲಿ ನಿಲ್ಲಕ್ಕೂ ಆಗ್ತಾಯಿಲ್ಲ, ಕೂರೋಕ್ಕೂ ಆಗ್ತಾ ಇರಲಿಲ್ಲ. ಕೂತ್ಕೊಂಡು ಇಲ್ಲಿ ಒದ್ದಾಡಿದ್ದೀನಿ. ಹಾಸ್ಪೆ ಹಾಸ್ಪಿಟ್ಲ್ಗಳು ಎಷ್ಟೋ ಸಾವಿರಗಳೆಲ್ಲ ಖರ್ಚು ಮಾಡ್ಕೊಂಡು ಆಪ್ರೇಷನ್ ಮಾಡಿಸ್ಬೇಕು ಅಂತಂದರು. ನನಗೆ ಬಿ ಪಿ, ಶುಗರು, ಥೈರಾಯ್ಡ್ ಇದ್ದಿದ್ದರಿಂದ ನಾನು ಆಪ್ರೇಷನ್ ಮಾಡಿಸ್ಕೊಳಕ್ಕೆ ಹೋಗಿಲ್ಲ. ಯಾಕಂದರೆ ಶುಗರ್ ಜಾಸ್ತಿ ಇತ್ತು, ಏರುಪೇರು ಆಗ್ತಾಯಿತ್ತು, ಅದಕ್ಕೆ ನಾನು ಹೋಗಿಲ್ಲ. ಆಮೇಲೆ ಶುಗರ್ಗೆ ಇಲ್ಲೇ ಮೆಡಿಸನ್ ಕೊಟ್ಟರು. ಬೆಳಗ್ಗೆ ಒಂದು ಗ್ಲಾಸಲ್ಲಿ ಬಿಸಿನೀರಲ್ಲಾದರೂ ತಗೊಳ್ರಿ, ಇಲ್ಲಾಂದರೆ ಮಜ್ಜಿಗೆಲ್ಲಾದರೂ ತಗೊಳ್ರಿ ಅಂತಂದರು. ಆಮೇಲೆ ಇದು ಸೋರೆಕಾಯಿ ಜ್ಯೂಸ್ ಒಂದು ಟೈಮು, ಸೋರೆಕಾಯಿ ಜ್ಯೂಸು, ಹೀರೆಕಾಯಿ ಜ್ಯೂಸ್ ಕುಡೀರಿ ಒಂದು ಟೈಮು. ಕುಡಿದಾಗ ಬೆಳಗ್ಗೆ ಒಂದು ಸಾರಿ, ಸಾಯಂಕಾಲ ಒಂದು ಸಾರಿ ಶುಗರ್ ಔಷಧಿ ಕೊಟ್ಟಿದ್ದರು. ಆ ಶುಗರ್ ಔಷಧಿಯಿಂದ ಕೂಡ ನಾನು ಸ್ವಲ್ಪ ಸಫರ್ ಆಗಿದ್ದೀನಿ. ಶುಗರ್ ಈಗ ನಾರ್ಮಲ್ ಇದೆ ನನಗೆ. ಸೊ ಕಿಡ್ನಿ ಸ್ಟೋನ್ ಅಂತೂ ಹೇಳೋದು ಬೇಡ. ಮಂಡಿ ಎದ್ದು ಎದ್ದೇಳೋಕ್ಕಾಗ್ತಾ ಇರಲಿಲ್ಲ ನನ್ನ ಕೈಯಲ್ಲಿ. ಯಾರಾದರೂ ಒಬ್ರು ಎದ್ದೇಳಿಸ್ಬೇಕಾಗಿತ್ತು. ಕಾಲುಗಳು, ಎರಡು ಕಾಲುಗಳು ಬರ್ತಾ ಇರಲಿಲ್ಲ, ಎರಡು ಕಾಲು ನಿಲ್ಲಕ್ಕಾಗ್ತಾ ಇರಲಿಲ್ಲ, ಸೊಂಟ ನಿಲ್ಲಕ್ಕಾಗ್ತಾ ಇರಲಿಲ್ಲ. ಇವತ್ತು ಧೈರ್ಯವಾಗಿ ನಿಂತ್ಕೊಂಡು ಶಕ್ತಿಯಾಗಿ ನಾನೇ ಹೋಗ್ತೀನಿ ದೇವಸ್ಥಾನಕ್ಕೆ.
ಅಮ್ಮನ ಪವಾಡ ನಡೀತಾ ಇದೆ. ನನ್ನ ಕನಸಲ್ಲೂ ಕೂಡ ನಾನು ಅಂದ್ಕೊಂಡಿರ್ಲಿಲ್ಲ ಈ ರೀತಿ ಆಗ್ತೀನಿ ನಾನು ಅಂತ ಅಂದ್ಕೊಂಡು. ಯಾಕಂದರೆ ಯಾವತ್ತೂ ನೋವು ತಿನ್ನೋರು ಒಂದು ಸ್ವಲ್ಪ ಸಫರ್ ಆಗಿದ್ದೀನಿ ಅಂತಂದರೆ ಸ್ವಲ್ಪ ನೋವಿನ ಬೆಲೆ ನಮಗೂ, ನಮ್ಗೆ ಎಷ್ಟು ನೋವಿತ್ತು ಅಂತ ಫಸ್ಟು ವಾರ ಬಂದಾಗ ಟೋಕನ್ ಕೂಡ ಸಿಗಲಿಲ್ಲ, ನಾನು ತಡೆಯೋಕ್ಕಾಗಿಲ್ಲ, ನಾನು ಹೊರ್ಟೋಗ್ತೀನಿ ಅಂತ ಹೊರ್ಟೋದೆ. ಎರಡನೇ ಸಾರಿ ಬಂದಾಗ ನನಗೆ ಟೋಕನ್ ಸಿಕ್ತು. ಸ್ವಾಮಿ ನನ್ನ ಪರಿಸ್ಥಿತಿ ಹಿಂಗಿದೆ ಅಕ್ಕ, ಹಸಿ ಅಡಿಕೆ ತಗೊಬರ್ರಿ ನೀವು ಅಂತ ಹೇಳಿದರು. ಹಸಿ ಅಡಿಕೆ ತಗೊಬಂದ್ರಿ. ಹಸಿ ಅಡಿಕೆನಲ್ಲಿ ಏನೋ ಒಂದು ಎರಡು ಮೂರು ಎಲೆಯನ್ನು ಅದಕ್ಕೆ ಏನೋ ಅಡಿಕೆ ಹಾಕ್ಕೊಟ್ರು. ಇದನ್ನು ಕುಡೀರಿ ಅಂದ್ರಿ, ಎರಡು ಎಳ್ನೀರು ಕುಡೀರಿ ಅಂದರು. ಎರಡು ಎಳ್ನೀರು ಕುಡಿದೆ, ಆ ಅಡಿಕೆನೂ ತಿನ್ ಅಗದೆ. ಮನೆಗೆ ಹೋಗಿ ಅಗಿರಿ, ಹಸಿ ಹೊಟ್ಟೆನಲ್ಲಿ ಅಗಿರಿ ಅಂತ. ಹಸಿ ಹೊಟ್ಟೆಲಿ ಅಗದಾಗ ಸ್ವಲ್ಪ ನನಗೆ ರಿಲೀಫ್ ಆಯಿತು. ಈಗ ನಾನು ಆರಾಮಾಗಿದ್ದೀನಿ. ಎಲ್ಲಾದ್ರೂ ಹೋಗ್ಬೇಕಂದ್ರೆ ಯಾರ್ದಾರ ಸಪೋರ್ಟ್ ತಗೋಬೇಕು, ಎಲ್ಲಾದರೂ ಬಿದ್ದೋಗ್ತೀನೇನೋ ಏನಾಗ್ತೀನೋ ನನಗೆ ಗೊತ್ತಿಲ್ಲ. ಬಸ್ ಹತ್ತಕ್ಕಾಗ್ತಾ ಇರಲಿಲ್ಲ ನನ್ನ ಕೈಯಲ್ಲಿ, ಯಾರಾದರೂ ಒಬ್ರು ತೂಕ ಎತ್ತಬೇಕಾಗಿತ್ತು. ಇವತ್ತು ನನ್ನಷ್ಟಕ್ಕೆ ನಾನೇ ಬಸ್ ಹತ್ಕೊಂಡು ಬರ್ತಾಯಿದ್ದೀನಿ. ಸೊಂಟ ನೋವು, ಕಾಲು ನೋವು, ಕಾಲ ಮೇಲೆ ಇಷ್ಟಿಷ್ಟು ಅಗಲ ಮಚ್ಚೆಗಳು ಮಚ್ಚೆಗಳಾಗಿತ್ತು, ಅವೆಲ್ಲ ರಿಲೀಫ್ ಆಗಿದ್ದಾವೆ. ಈಗ ನಾನು ಆರಾಮಾಗಿದ್ದೀನಿ. ಅಮ್ಮನ ಪವಾಡ ಇದೆ ಅಂತ ನಾವು ತುಂಬ ನಂಬಿದ್ದೀರಿ ಇಲ್ಲಿಂದ.
ರತ್ನಮ್ಮ ಅಂತ,
ಹ್ಞೂ
ನಾವು ನರಸಾಪುರದಿಂದ ಬಂದಿದ್ದೀವಿ.
ಹ್ಞೂ
ನನಗೆ ಮೂರು ತಿಂಗಳು ಹಿಂದ್ಗಡೆ ಶುಗರು ಜಾಸ್ತಿ ಇತ್ತು, ಮುನ್ನೂರ ಅರವತ್ತು ಆ ಥರ ಇತ್ತು. ಯಾವಾಗ ಎಷ್ಟು ಇಷ್ಟನ ಮಾಡಿಸ್ಲಿ ಮುನ್ನೂರು ಮೇಲೇ. ನಾವಿಲ್ಲಿ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಇಲ್ಲಿ ದೇವಸ್ಥಾನಕ್ಕೆ ಬಂದ್ರಿ, ಭದ್ರಕಾಳಮ್ಮನ ದೇವಸ್ಥಾನಕ್ಕೆ. ಇಲ್ಲಿ ಔಷಧಿ ಒಂದು ಡಬ್ಬ ಕೊಟ್ಟರು. ಆರುನೂ ಮುನ್ನೂರ ಅರವತ್ತು ಆ ಥರ ಇರ್ತಾಯಿತ್ತು. ಯಾವಾಗನ ಟೆಸ್ಟ್ ಮಾಡಲಿ ಮುನ್ನೂರು ಮೇಲೇ, ಕಂಟ್ರೋಲೇ ಆಗಿಲ್ಲ. ಈಗ ಮೂರು ತಿಂಗಳು ಔಷಧಿ ಕುಡಿದ್ಬಿಟ್ಟು ಇಲ್ಲಿ ಡಬ್ಬ ಔಷಧಿ ತಗೊಂಡು ಕುಡಿದು ಈಗ ನಾರ್ಮಲ್ಲು ನೂರ ನಲ್ವತ್ತೆರಡು ಇದೆ. ತುಂಬ ಒಳ್ಳೆಯದಾಯಿತು.
ಚೆಕ್ ಮಾಡಿಸಿದ್ರ ಹಾಸ್ಪಿಟ್ಲಲ್ಲಿ?
ಹ್ಞೂ, ಟೆಸ್ಟ್ ಮಾಡಿ ನೂರ ನಲ್ವತ್ತೆರಡು ಇತ್ತು ನಾರ್ಮಲ್ಲು. ಇನ್ನೂ ಒಂದು ಡಬ್ಬ ಕುಡಿದು ಪೂರ್ತಿ ವಾಸಿ ಮಾಡಿಕೊಂಡು ಮಾತ್ರೆ ನಿಲ್ಲಿಸ್ಬೇಕು ಅಂತ ಇಲ್ಲಿಗೆ ಬಂದಿದ್ದು ತಿರ್ಗ.
ಏನು ಹೇಳಕ್ಕೆ ಬಯಸ್ತೀರಾ? ಇವಾಗ ಅನುಮಾನ ಇರುತ್ತೆ ಒಬ್ಬರಿಗೆ, ತಗೊಬೇಕಾ ಬೇಡವಾ ಅಂತ ಅಂಥವ್ರಿಗೆ.
ಏನೂ ಇಲ್ಲ, ನಮಗೆ ನಂಬಿಕೆ ಇದೆ, ಬಂದಿದ್ನಿ. ಇನ್ನೂ ಹತ್ತು ಜನಕ್ಕೆ ಬೇಕಾಗಿದ್ರು ಹೇಳಿ ನಾನು ಕೊಡಿಸ್ತೀನಿ.
ಹಾಂ, ಓಕೆ.
ಒಳ್ಳೇದಾಗಿದೆ.
ಈ ಅಮ್ಮನ, ಈ ಭದ್ರಕಾಳಿ ಅಮ್ಮನ ಬಗ್ಗೆ, ಪವಾಡದ ಬಗ್ಗೆ ಏನಾರು ಹೇಳ್ಬೇಕಾದ್ರೆ ಏನು ಹೇಳ್ತಾರೆ?
ನನಗೆ ಫಸ್ಟ್ ಐದು ಲಕ್ಷ ಸಾಲ ಇತ್ತು.
ಹಾಂ
ಇದು ಯೂಟ್ಯೂಬಲ್ಲಿ ನೋಡಿದ್ನಿ, ನೋಡಿಬಿಟ್ಟು ಇಲ್ಲಿಗೆ ಬಂದು ಬಂದ್ರಿ ಮಗಳು.
ಹಾಂ
ನಾವು ಬಂದು ನೋಡ್ಕೊಂಡ್ಮೇಲೆ ಇಲ್ಲಿ ಬಂದು ಹೋಗಿದ್ದು ಮಾರನೇ ದಿನವೇ ಮಗಳ ಸ್ಯಾಲ್ರಿ ಬ್ಯಾಂಕಲ್ಲಿ ಲೋನ್ ಆಗಿದೆ ಎರಡು ಲಕ್ಷ ಬನ್ನಿ ಅಂತ ಕರೆದು ಕೊಟ್ಟರು.
ಹ್ಞೂ
ಆ ಎರಡು ಲಕ್ಷ ಸಾಲ ತೀರಿಸ್ಬಿಟ್ಟು ಮತ್ತೆ ಇರೋದೆಲ್ಲ ಸಾಲಗಳು ತೀರ್ಸ್ಕೊಂಬರ್ತಾಯಿದ್ರಿ. ನಂಬಿಕೆ ನಮ್ಗೆ ತುಂಬ ಇಷ್ಟ ಆಯಿತು ಈ ಅಮ್ಮನಂದರೆ.
ಹ್ಞೂ.
ನಾವು ಯಾವಾಗೂ ಬರಬೇಕು ಅಂತ ಇದು ಮಾಡ್ತೀರಿ ಇಲ್ಲಿಗೆ. ತುಂಬ ಇಷ್ಟ ಆಯ್ತು ನಮಗಿಲ್ಲಿ.